ನಾಯಕರಾದಂತಹ ಭೀಮಣ್ಣ ಖಂಡ್ರೆ ಅವರು ನಮ್ಮನ್ನು ಅಗಲಿದ್ದು ಬಹಳ ದುಃಖದ ವಿಷಯ. ಈಗಾಗಲೇ ಅನೇಕ ಜನ ನಮ್ಮ ಶಾಸಕರು, ಮಂತ್ರಿಗಳು ಅವ್ರ ಪರ ಮಾತಾಡಿದ್ದಾರೆ. ಮೊನ್ನೆ ಅಧ್ಯಕ್ಷ ಭೀಮಣ್ಣ ಖಂಡ್ರೆ ಅವರು ಒಂದು ಅಪರೂಪದ ವ್ಯಕ್ತಿತ್ವ. ಅವರು ಹಠವಾದಿಗಳು, ಖಂಡಿತವಾದಿಗಳು ಮತ್ತು ಒಂದೊಂದು ಸಲ ಬಂಡಾಯಗಾರರು ಕೂಡ ಆಗ್ತಾ ಇದ್ರು. ಅವರು ಹಿಂದೆ ಏನು ಹೈದರಾಬಾದ್ ನಿಜಾಮನ ಆಡಳಿತದಲ್ಲಿದ್ದಂಥ ಪ್ರದೇಶದಲ್ಲಿ ದೊಡ್ಡ ದಂಗೆ ಆಯಿತು. ಅವಾಗ ಭೀಮಣ್ಣ ಖಂಡ್ರೆ ಅವರು ನಿಜಾಮನ ವಿರುದ್ಧ ಹೋರಾಟ ಮಾಡಿಲ್ಲ, ರಜಾಕರ ವಿರುದ್ಧ ಹೋರಾಟ ಮಾಡಿದ್ರು. ಬಹಳ ಜನರಿಗೆ ತಪ್ಪು ಕಲ್ಪನೆ ಇದೆ. ನಿಜಾಮು ಅವನು ಜಾತ್ಯತೀತನಾಗಿದ್ರು ಮತ್ತು ಭಾರತದ ಪರವಾಗಿದ್ರು. ಆದರೆ ರಜಾಕಾರರು ಅವ್ರ ಮೇಲೆ ಒತ್ತಡ ಹೇರಿ ಪಾಕಿಸ್ತಾನ ಪರವಾಗಿ ನಿಲ್ಬೇಕನ್ನುವಂತ ಒತ್ತಡ ಮಾಡ್ತಿರ್ಬೇಕಾದ್ರೆ ನಮ್ಮ ಭಾಗದಲ್ಲಿ ಬಹಳ ಹಿಂಸೆ, ಕೊಲೆ, ಸುಲಿಗೆಗಳಾದವು. ಅವಾಗ ಭೀಮಣ್ಣ ಖಂಡ್ರೆ ಅವರು ರಜಾಕರ ವಿರುದ್ಧ ಹೋರಾಟ ಮಾಡಿದ್ರು. ಹಾಗಾಗಿ ಭೀಮಣ್ಣ ಖಂಡ್ರೆ ಅವರು ಯಾವುದೇ ಒಂದು ಸಮುದಾಯದ ವಿರುದ್ಧ ಇರಲಿಲ್ಲ, ಅವರು ನ್ಯಾಯದ ಪರವಾಗಿದ್ರು ಮತ್ತು ಸತ್ಯದ ಪರವಾಗಿದ್ರು. ಮಾನ್ಯ ಅಧ್ಯಕ್ಷರೇ, ಭೀಮಣ್ಣ ಖಂಡ್ರೆ ಅವರು ಪ್ರಜಾ ಸಮಾಜವಾದಿ ಪಕ್ಷದಲ್ಲಿದ್ದರು. ಆ ಕಾರಣಕ್ಕಾಗಿಯೇ ಅವರಿಗೆ ಕ್ರಾಂತಿಕಾರಿ ವಿಚಾರದಲ್ಲಿ ನಂಬಿಕೆ ಮತ್ತು ವಿಶ್ವಾಸ ಇತ್ತು. ಪ್ರಜಾ ಸಮಾಜವಾದಿ ಒಂದು ಕಾಲಕ್ಕೆ ಬೀದರ್ ಜಿಲ್ಲೆ ಸಮಾಜವಾದಿ ಪಕ್ಷದ ಒಂದು ಗಡುವಾಗಿತ್ತು, ಶಿವಮೊಗ್ಗ ಜಿಲ್ಲೆ ಕೂಡ ಆಗಿತ್ತು. ಅಲ್ಲಿ ಆರ್ ವಿ ಬೀಡಪ್ಪನವರು, ಭೀಮಣ್ಣ ಖಂಡ್ರೆ ಅವರು, ಕಿಶನ್ ರಾವ್ ಅವರು, ಕಾಶಿನಾಥ್ ಬೇಲೂರಿ ಅವರು ಮತ್ತು ದಯಾನಂದರವರು, ಈ ಅನೇಕ ಜನ, ವೈಜನಾಥ್ ಪಾಟೀಲ್ರು, ಬಹಳಷ್ಟು ಜನ ಸಮಾಜವಾದಿ ಪಕ್ಷವನ್ನು ಕಟ್ಟಿ ಬೆಳೆಸಿದ ಕಾರಣಕ್ಕಾಗಿ ಬೀದರ್ ಇವತ್ತು ಕೂಡ ಪ್ರತಿಭಾವಂತ ಜಿಲ್ಲೆ ಆಗಲಿಕ್ಕೆ ಕಾರಣವಾಗಿದೆ. ಭೀಮಣ್ಣ ಖಂಡ್ರೆ ಅವರು ನಾನು ವಿಧಾನ ಪರಿಷತ್ನಲ್ಲಿ ಒಟ್ಟಿಗೆ ಸ್ಥಳೀಯ ಕ್ಷೇತ್ರದಿಂದ ಗೆದ್ದು ಬಂದು ಆಯ್ಕೆಯಾದಂತಹ ಸಂದರ್ಭದಲ್ಲಿ ಅವ್ರ ಜೊತೆಗೆ ಒಡನಾಟ ನಂದು ಜಾಸ್ತಿ ಆಯಿತು. ಅವರು ಭ್ರಷ್ಟಾಚಾರದ ವಿರುದ್ಧ ಮಾತಾಡೋರು ಅಪರೂಪದ ರಾಜಕಾರಣಿಗಳಲ್ಲಿ ಅವರು ಒಬ್ಬರು. ಬಹಳ ನಿಷ್ಠುರವಾದಿಯಾಗಿ ಮಾತಾಡ್ತಾ ಇದ್ರು ಭ್ರಷ್ಟಾಚಾರದ ವಿರುದ್ಧ. ಒಂದ್ಸಲ ಮಾನ್ಯ ಅಧ್ಯಕ್ಷರೇ, ಅವ್ರು ಬಡವರ ಪರವಾಗಿ ಎಷ್ಟಾಗಿದ್ರು ಅಂದ್ರೆ ಎಪ್ಪತ್ತೆರಡರ ಭೀಕರ ಬರಗಾಲ ನಮ್ಮ ಭಾಗದಲ್ಲಿ ಬಿದ್ದಿತ್ತು. ಆ ಭೀಕರ ಬರಗಾಲ ಬಿದ್ದಾಗ ಜನ ಅನ್ನದಿಂದ ಸಾಯ್ತಾ ಇದ್ರು, ಅನ್ನ ಇಲ್ದೇನೆ. ಅವಾಗ ಜನರನ್ನ ಕರ್ಕೊಂಡು ಹೋಗಿ ಗೋದಾಮದ ಮೇಲೆ ದಾಳಿ ಮಾಡಿ ಬಡವರಿಗೆ ಅನ್ನವನ್ನು ಹಂಚಿದಂತ ದೊಡ್ಡ ಕ್ರಾಂತಿಕಾರಿ ಕೆಲಸವನ್ನ ಭೀಮಣ್ಣ ಖಂಡ್ರೆ ಅವರು ಮಾಡಿದ್ರು. ಅದು ಕಾನೂನಿನ ವಿರುದ್ಧ ಆಗಿದ್ರು ಕೂಡ ಜನಪರವಾಗಿ ಅದೊಂದು ಹೋರಾಟವನ್ನ ಮಾಡಿದ್ರು. ಅಂತ ಒಂದು ಕ್ರಾಂತಿಕಾರಿ ವ್ಯಕ್ತಿ ನಮ್ಮನ್ನ ಅಗಲಿದ್ದು ಬಹಳ ದುಃಖದ ಸಂಗತಿ ಅನ್ನಂತ ನಾನು ಮಾತನ್ನ ಹೇಳ್ತಾ ಇದ್ರೆ. ಮಾನ್ಯ ಅಧ್ಯಕ್ಷರೇ, ಅವರು ಊಟದ ಪದ್ಧತಿ, ಅವರ ಶಿಸ್ತು, ಅವರ ನಡವಳಿಕೆ ಬಗ್ಗೆ ಅಂತ ಎಲ್ಲ ಅನೇಕ ಜನ ಮಾತಾಡಿದರೆ. ಮಾನ್ಯ ಅಧ್ಯಕ್ಷರೇ, ತಮಗೆ ಗೊತ್ತಿರಬೇಕು, ವಿಧಾನಸಭೆಗೆ ಬಂದಾಗ ಅವ್ರು ಯಾವತ್ತೂ ಕೂಡ ಲಿಫ್ಟ್ ಹತ್ತಿದಿಲ್ಲ, ಮೆಟ್ಲತ್ತೇ ಇರ್ತಾ ಇದ್ರು.
ಮೆಟ್ಲತ್ತೆ ಇಳಿತಾ ಇದ್ರು. ಅಂದ್ರೆ ಆರೋಗ್ಯದ ಬಗ್ಗೆ ಅವರಿಗೆ ಒಂದು ಎಷ್ಟೊಂದು ವಿಶ್ವಾಸ ಇದೆ.
College.
ಒಂದ್ಸಲ ಶಾಸಕ ನಾವು ಶಾಸಕರಾಗಿ ಆಯ್ಕೆ ಬಂದ್ಮೇಲೆ ಎಂಬತ್ ಮೂರರಲ್ಲಿ ಶಾಸಕರ ದಿನಾಚರಣೆ ನಡೀತು. ಶಾಸಕರ ದಿನಾಚರಣೆಯಲ್ಲಿ ವೀರಪ್ಪ ಮೊಯ್ಲಿ ಅವರು ಭಾಗವಹಿಸಿ ಅಲ್ಲಿ ಸಂಸ್ಕೃತಿಯನ್ನು ವ್ಯಕ್ತಪಡಿಸಿದ್ರು. ಅನೇಕ ಜನರು ತಮ್ಮ ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸಿದ್ರು. ಭೀಮಣ್ಣ ಖಂಡ್ರೆ ಅವರು ವೇದಿಕೆ ಮೇಲೆ ಬಂದು ಬಟ್ಟೆ ತೆಗೆದು ಚಡ್ಡಿ ಹಾಕೊಂಡು ಯೋಗ ಮಾಡಿ ತೋರಿಸೋರು ನಮಗೆ. ಅವತ್ತು ನಮಗೆ ಯೋಗದ ಮಹತ್ವತೆ, ಯೋಗದ ಶಕ್ತಿ, ಯೋಗ ಅಂದ್ರೆ ಏನು ಅಂತ ನಮ್ಗೆ ಗೊತ್ತಾಯ್ತು. ಅಂದ್ರೆ ಯೋಗ ನಿರಂತರವಾಗಿ ಯೋಗ ಮಾಡ್ತಾ ಇದ್ರು ಅವರು. ಹಾಲು ರೊಟ್ಟಿ, ಹಾಲು ಅನ್ನ, ಹಾಲು ಅನ್ನ ಇದೇ ತಿಂತಿದ್ರು.
Okay.
ಅಷ್ಟು ಆಹಾರದ ಬಗ್ಗೆ ಅವರಿಗೆ ಆ ಆದ್ರೆ ಸಾತ್ವಿಕ ಆಹಾರ ತಿಂದ್ರು ಕೂಡ ಕ್ರಾಂತಿಕಾರಿ ವಿಚಾರ ಇತ್ತು. ಅವ್ರು ಯಾವತ್ತು ಸುಭಾಷ್ ಚಂದ್ರರ ವಿಚಾರವನ್ನು ಹೇಳ್ತಾ ಇದ್ರು, ಭಗತ್ ಸಿಂಗ್ ಅವರ ವಿಚಾರವನ್ನು ಹೇಳ್ತಾ ಇದ್ರು. ಕ್ರಾಂತಿಕಾರಿ ವಿಚಾರವನ್ನ ಹೊಂದಂತ ಭೀಮಣ್ಣ ಖಂಡ್ರೆ ಅವರು ಇವತ್ತು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಹಾಗಾಗಿ ಅವರಿಂದ ನಾವು ಅನೇಕ ಪ್ರೇರಣೆಯನ್ನು ಪಡೆದಿದ್ದೇವೆ. ಅವರು ಅನೇಕ ರಾಜಕೀಯ ಏಳಿಗೆಗಳ ಮಧ್ಯೆ ಕೂಡ ಇವತ್ತು ತಮ್ಮ ವ್ಯಕ್ತಿತ್ವವನ್ನು ಕಾಪಾಡಿಕೊಂಡು ಬಂದ್ರು.
Okay sir.
ಅಂಥವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುವಂತ ಅವಕಾಶವನ್ನು ತಾವು ಕೊಟ್ಟಿದ್ರಿ. ಅವರ ಕುಟುಂಬಕ್ಕೆ ಯಾವತ್ತು ದುಃಖ ಭರಿಸುವಂತ ಶಕ್ತಿ ಬರಲಿ ಅನ್ನುವಂತ ನಾನು ಮಾತನ್ನು ಹೇಳ್ತಾ, ಆ, ಬಾಳ ಅಧ್ಯಕ್ಷರೇ.